ಹಲೋ ನಮಸ್ತೆ ಫ್ರೆಂಡ್ಸ್, ಇದು ಒಂದು ಸ್ಯಾರಿಗೆ ನಾವು ಸಿಂಪಲಾಗಿ ಒಂದು ಡಿಸೈನ್ ವರ್ಕನ್ನು ಮಾಡಿದ್ದೀವಿ. ಅದು ಯಾವ ರೀತಿ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಇದು ಸ್ಯಾರಿ ಬಂದು ಆರೆಂಜ್ ಕಲರ್ ಇದೆ, ಅದಕ್ಕೆ ಬಾರ್ಡರ್ ಬಂದು ಈ ರೀತಿ ಪಿಂಕ್ ಇದೆ. ಸೊ ಬ್ಲೌಸ್ ಕೂಡ ಪಿಂಕ್ ಕಲರಲ್ಲೇ ಬಂದಿದೆ. ಇದಕ್ಕೆ ನಾವು ಲಾಂಗ್ ಬಫ್ ಹ್ಯಾಂಡ್ಸನ್ನು ಇಟ್ಟಿದ್ದೀವಿ, ಅಂದರೆ ಸ್ಮಾಲ್ ಸ್ಮಾಲ್ ಬಫ್ ಬರುತ್ತಲ್ವ ಆ ಥರ. ಬಾರ್ಡರ್ ಬಂದು ಮೇಲ್ಗಡೆ ಬಫ್ ಬಂದಿದೆ. ಇದಕ್ಕೆ ಸ್ಯಾರಿಗೆ ಮ್ಯಾಚ್ ಆಗೋ ಥರ ಕಲರಲ್ಲಿ ಲೇಸನ್ನು ಅಟ್ಯಾಚ್ ಮಾಡಿದ್ದೀವಿ. ಫ್ರಂಟಲ್ಲಿ ಒಂದು ಸೈಡು ಲೇಸ್ ಬರುತ್ತೆ ಆ್ಯಂಡ್ ಬ್ಯಾಕಲ್ಲಿ ನೋಡಿ ಈ ರೀತಿ ಸಿಂಪಲ್ ಪ್ಯಾಚ್ ವರ್ಕ್ ಅಥವಾ ಬಾರ್ಡರ್ನ ಯೂಸ್ ಮಾಡಿ ಈ ರೀತಿ ಒಂದು ಸಿಂಪಲ್ ಡಿಸೈನ್ನ ಮಾಡಿದ್ದೀವಿ. ಕಸ್ಟಮರ್ ಸಿಂಪಲ್ಲಾಗೇ ಬೇಕಂತ ಕೇಳಿದರು, ಸೊ ಹಾಗಾಗಿ ಈ ರೀತಿ ಒಂದು ಡಿಸೈನ್ನ ಕೊಟ್ಟಿದ್ದೀವಿ. ಸೊ I hope ಅವರಿಗೆ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನೊಂದು ಸ್ಯಾರಿ ಬಂದು ಮಾರ್ಬಲ್ ಸ್ಯಾರಿ, ಇದು ಒಂದು ರೀತಿ ಗ್ರೇ ಕಲರಲ್ಲಿದೆ ಮತ್ತು ಸಿಲ್ವರ್ ಬಾರ್ಡರ್ ಬಂದಿದೆ. ಸೊ ಸೀರೆ ಬಂದು ಈ ರೀತಿ ಇದೆ ಕಲರು. ಇದಕ್ಕೆ ಸೆಲ್ಫ್ ಕಲರಲ್ಲಿ ಬ್ಲೌಸ್ ಬಂದಿದೆ. ಅದಕ್ಕೆ ನಾವು ಯಾವ ರೀತಿ ಡಿಸೈನ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ನೋಡಿ, ಬ್ಲೌಸು ಈ ರೀತಿ ಸೆಲ್ಫ್ ಕಲರಲ್ಲೇ ಬಂದಿರೋದು. ಟೂ ಸೈಡ್ ಬಾರ್ಡರ್ ಇದ್ದಿದ್ದರಿಂದ ಒಂದು ಸೈಡ್ ಬಾರ್ಡರ್ನ ಹ್ಯಾಂಡ್ಸಿಗೆ ತೊಗೊಂಡಿದ್ದೀವಿ. ನಾರ್ಮಲ್ ಹ್ಯಾಂಡ್ಸ್ ಇದೆ. ಬ್ಯಾಕ್ ನೆಕ್ಕನ್ನ ಬಾರ್ಡರಲ್ಲಿ ಈ ರೀತಿ ಡಿಸೈನ್ ಮಾಡಿದ್ದೀವಿ. ಆ್ಯಕ್ಚುಲಿ ಬಾರ್ಡರ್ ಇಲ್ಲಿ ಬರುತ್ತೆ, ಸೊ ಅಲ್ಲಿಗೆ ಲೆಸ್ ಮಾಡಿ ನಾವು ಅದೇ ಬಾರ್ಡರ್ನ ಯೂಸ್ ಮಾಡಿ ಈ ರೀತಿ ನೆಕ್ ಕಟ್ ವರ್ಕ್ ಕೊಟ್ಟಿದ್ದೀವಿ. ಸೊ ಒಂದು ರೀತಿ ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಕಸ್ಟಮರ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಇನ್ನು ಇದೇ ಥರದ ವೀಡಿಯೋಸ್ಗಾಗಿ ನನ್ನ ಚಾನಲ್ನ ಫಾಲೋ ಮಾಡ್ಕೊಳ್ಳಿ.